ಓಂ ಶಕ್ತಿ. ಗುರುವಡಿ ಸರಣಂ, ತಿರುವಡಿ ಸರಣಂ. ಮೇಲ್ಮರವತ್ತೂರ್ ಸ್ವಯಂಭು ಅರುಳ್ಮಿಗು ಆದಿಪರಾಶಕ್ತಿ ಸಿದ್ಧರ ಪೀಠದಲ್ಲಿ ಆಧ್ಯಾತ್ಮಿಕ ಗುರು ಪೂಜನೀಯ ಬಂಗಾರು ಅಮ್ಮನವರ ಆಶೀರ್ವಾದದೊಂದಿಗೆ, ಅರುಳ್ ತಿರು Maruvoor Chinnavar ಅಮ್ಮನವರ ಅನುಗ್ರಹ ಮತ್ತು ಆಶೀರ್ವಾದದೊಂದಿಗೆ 53ನೇ ವರ್ಷದ ಆಡಿಪೂರಂ ಉತ್ಸವ ಬರುವ 2024 ಆಗಸ್ಟ್ 6 ಮತ್ತು 7ರಂದು ನಡೆಯಲಿದೆ. ಈ ಆಡಿಪೂರಂ ಉತ್ಸವವು ಭಕ್ತರ ಕುಟುಂಬಕ್ಕಾಗಿಯೂ ಪ್ರಕೃತಿ, ಕೃಷಿ ಮತ್ತು ಪರ್ವತಗಾಗಿ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಆಗಸ್ಟ್ 6ರಂದು ತಾಯಿ ಆದಿಪರಾಶಕ್ತಿಗೆ ಗಂಜಿ ಅರ್ಪಣೆ. ಆಗಸ್ಟ್ 7ರಂದು ಭಕ್ತರು ತಮ್ಮ ಕೈಗಳಿಂದ ತಾಯಿ ಸ್ವಯಂಭುವಿಗೆ ಹಾಲಾಭಿಷೇಕವನ್ನು ಮಾಡುತ್ತಾರೆ. ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ. ಓಂ ಶಕ್ತಿ.